Hi friends, welcome to NaguVlogs. Friends, ನಾನು ಇವತ್ತಿಲ್ಲಿ ಸಾಂಬಾರ್ ಪುಡಿ ಮಾಡ್ತಾಯಿದ್ದೀನಿ. ಸಾಂಬಾರ್ ಪುಡಿ ಇದು ವರ್ಷಕ್ಕೊಂದ್ಸತಿ ಮಾಡಿ ಅದನ್ನು ನಾವು ಹೇಗೆ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋದು, ಮತ್ತು ಇದು ವೆಜ್ಜು ನಾನ್ ವೆಜ್ಜು ಎರಡಕ್ಕೂ ಕೂಡ ಆಗೋ ಥರ ಸಾಂಬಾರ್ ಪುಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಹದದಲ್ಲಿ ಎಷ್ಟೆಷ್ಟು ಹಾಕ್ಕೊಂಡು ಮಾಡ್ಕೊಂಡ್ರೆ ಎರಡಕ್ಕೂ ಆಗುತ್ತೆ ಅನ್ನೋದು.
ಫ್ರೆಂಡ್ಸ್, ನಾನಿಲ್ಲಿ ಮೂರು ಕೆ ಜಿ ಸಾಂಬಾರು ಪುಡಿ ಮಾಡ್ತಾಯಿದ್ದೀನಿ. ಅಂದರೆ ಧನಿಯಾ ಮೂರು ಕೆ ಜಿ ಮೂರು ಕೆ ಜಿ ಧನಿಯಕ್ಕೆ ಏನೇನು ಎಷ್ಟೆಷ್ಟು ಬೇಕು ಅನ್ನೋದನ್ನ ಹೇಳ್ತೀನಿ ಬನ್ನಿ. ಇದು ಧನಿಯಾ ಮೂರು ಕೆ ಜಿ ಐತೆ. ನಾನು ಬಿಸಿಲಲ್ಲಿ ಒಣಗಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಮೂರು ಕೆ ಜಿ ಧನಿಯಾ, ಮತ್ತು ತೊಗರಿಬೇಳೆ ಮುಕ್ಕಾಲು ಕೆ ಜಿ, ಮತ್ತು ಇದು ಉದ್ದಿನಬೇಳೆ ಒಂದು ಅರ್ಧ ಕೆ ಜಿಗೆ ಕಡಿಮೆಗೆ ಹಾಕೋಬೇಕು, ಇದು ಸ್ವಲ್ಪ ಜಾಸ್ತಿನೇ ಐತೆ, ಒಂದು ಅರ್ಧ ಕೆ ಜಿ ಕಡಿಮೆಗೆ ಹಾಕತ್ತೀನಿ. ಮೆಣಸು ನೂರೈವತ್ತು ಗ್ರಾಮು, ಮೆಂತ್ಯ ನೂರು ಗ್ರಾಮು, ಸಾಸಿವೆ ಇನ್ನೂರು ಗ್ರಾಮು, ಇದು ಜೀರಿಗೆ, ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕಬೇಕು, ಅರ್ಧ ಕೆ ಜಿ ಐತೆ. ಮತ್ತು ಗಸಗಸೆ ಅರ್ಧ ಕೆ ಜಿ ಸಾರಿ ನೂರು ಗ್ರಾಮು, ಕಡಲೆಕಾಳು ಮುಕ್ಕಾಲು ಕೆ ಜಿ, ಅಕ್ಕಿ ಒಂದು ಪಾವು ಅಂದರೆ ಒಂದು ಕಾಲು ಕೆ ಜಿ, ಮತ್ತು ಹೆಸ್ರು ಕಾಳು ಮುಕ್ಕಾಲು ಕೆ ಜಿ. ಎಲ್ಲ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಹುರ್ಗಡ್ಲೆ, ಮತ್ತು ಅರಿಶಿಣದ ಕೊಂಬು ಇನ್ನೂರೈವತ್ತು ಗ್ರಾಮು, ಮತ್ತು ಇದು ನೂರು ಗ್ರಾಮ್ ಐತೆ, ಐವತ್ತು ಗ್ರಾಮ್ ಹಾಕ್ತೀನಿ, ಐವತ್ತು ಗ್ರಾಮು ಲವಂಗ, ಮತ್ತು ಚಕ್ಕೆ ನೂರು ಗ್ರಾಮು, ಇಷ್ಟು ಬೇಕು. ಮತ್ತು ಮೆಣಸಿನ್ಕಾಯಿ ಕೆ ಜಿ ಖಾರದ ಮೆಣಸಿನ್ಕಾಯಿ ಐತೆ. ಮೂರು ಕೆ ಜಿ ಧನಿಯಾಕ್ಕೆ ಒಂದೂವರೆ ಕೆ ಜಿ ಖಾರದ ಮೆಣಸಿನ್ಕಾಯಿ ಬೇಕು. ಕಾಳೆಲ್ಲ ಹಾಕ್ತೀವಲ್ಲ, ಅಲ್ಲಿಗೆ ಅದ ಸರಿ ಹೋಯ್ತದೆ. ಮತ್ತು ಇದು ಮೆಣಸಿನ್ಕಾಯಿ, ಇದು ನಾನು ಯಾವತ್ತೂ ಹಾಕ್ತಿರ್ಲಿಲ್ಲ, ಇದೇ ಫಸ್ಟ್ ಹಾಕ್ತಿರೋದು. ಏನೋ ಸಾಂಬಾರು ಟೇಸ್ಟ್ ಬರುತ್ತೆ ಅಂತ ಹೇಳಿದ್ರು ಯಾರೋ, ಹಾಕ್ತಾಯಿದ್ದೀನಿ. ಇದು ಒಂದು ಕೆ ಜಿ ಐತೆ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಇದು ಒಂದು ಕೆ ಜಿ. ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ನೋಡಿ, ನಾನು ಇದನ್ನು ತೊಳೆದು ಬೆಳಗ್ಗೆನೇ ಎಲ್ಲ ಬಿಡಿಸಿ ಬಿಸಿಲಲ್ಲಿ ಒಣಗ್ಸೋಕ್ಕಿಟ್ಟಿದ್ದೀನಿ. ಇದು ಇಷ್ಟು ಇಷ್ಟು ಧನಿಯಾ ಪುಡಿ ಮಾಡ್ಸೋಕ್ಕೆ ಸಾಂಬಾರು ಪುಡಿಗೆ ಬೇಕಾಗಿರೋ ಐಟಮ್ಸು. ಇದು ಮೆಣಸಿನ್ಕಾಯಿ ನಾನೇನು ಹುರಿಯೋಕ್ಕೆ ಹೋಗಲ್ಲ, ಇಲ್ಲೇ ಬಿಸಿಲಲ್ಲೇ ಒಣಗಿಸ್ತೀನಿ. ಬಿಸಿಲಲ್ಲೇ ಒಣಗಿಸಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋದು. ಇದು ಸಾಂಬಾರು ಪುಡಿಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ಇಟ್ಟಿದ್ದೀನಿ. ಇದೆಲ್ಲ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದೊಂದೇ ಐಟಮ್ನ ಹುರಿಬೇಕು. ಅಷ್ಟು ನೋಡಿ, ನಾನೀಗ ಧನಿಯಾ ಹಾಕೊಂಡು ಫಸ್ಟು ಧನಿಯಾ ಹುರ್ಕೊತೀನಿ. ಅದು ಜಾಸ್ತಿ ಸೀಸಬಾರ್ದು, ಕಡಿಮೆ ಉರಿ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು, ಇಲ್ಲಾಂದರೆ ಸೀದೋಗ್ಬಿಡ್ತವೆ. ತಳ ಕಚ್ಕೊಂಡು ಕಪ್ಪಾಗ್ಬಿಟ್ರೆ ಇದೇನಾದರೂ ಧನಿಯಾ ಬೀಜ ಪುಡಿ ಸಾಂಬಾರು ಚೆನ್ನಾಗಿ ಬರೋದಿಲ್ಲ. ಕಡಿಮೆ ಉರಿನೇ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು, ಜಾಸ್ತಿ ಹಾಕೋಬಾರ್ದು. ಸ್ವ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಇದನ್ನ ಹುರಿಬೇಕು. ಸ್ವಲ್ಪ ಜಾಸ್ತಿನೂ ಧನಿಯಾ ಜಾಸ್ತಿನೂ ಹುರಿಯೋಕೆ ಹೋಗ್ಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಸ್ವಲ್ಪ ಬಿಸಿ ಆದರೆ. ಮತ್ತು ಬಿಸಿಲಲ್ಲೂ ಕೂಡ ಒಣಗಿಸಿರ್ತೀವಿ ಇದನ್ನೆಲ್ಲ ಐಟಮ್ಸ್ನು. ಏನಕ್ಕೆ ಬಿಸಿಲಲ್ಲಿ ಒಣಗಿಸಿ ಮಾಡಬೇಕು ಅಂದರೆ, ನಾವು ಇದನ್ನು ಒಂದು ಒಂದೂವರೆ ವರ್ಷದವರೆಗೆ ಪುಡಿನ ಇಟ್ಕೊಳ್ತೀವಿ. ಈಗ ನಾನು ಮೂರು ಕೆ ಜಿ ಧನಿಯಾ ಹಾಕಿ ಮಾಡಿಸ್ತಾ ಇದ್ದೀನಿ ಅಂದರೆ ಇದು ನನಗೆ ಒಂದರಿಂದ ಒಂದೂವರೆ ವರ್ಷ ಗಂಟ ಬರುತ್ತೆ ಈ ಪುಡಿ. ಹೇಗೆ ಸ್ಟೋರೇಜ್ ಮಾಡೋದು, ಅದನ್ನು ಹೇಗೆ ಇಟ್ಕೊಳ್ಬೇಕು, ಏನು ಹುಳ ಆಗ್ದಂಗೆ ಯಾವ ರೀತಿ ಅನ್ನೋದನ್ನ ಪುಡಿ ಎಲ್ಲ ಮಾಡಿಸಾದ್ಮೇಲೆ ನಾನು ತೋರಿಸ್ತೀನಿ ನೋಡಿ. ಸಾಕು ಇಷ್ಟು. ಅಂದರೆ ಬಿಸಿಲಲ್ಲೂ ಕೂಡ ಒಣಗಿಸಿದೀವಲ್ವಾ, ಜಾಸ್ತಿ ಇಲ್ಲ ಕಲರೆಲ್ಲ ಬರೋ ಥರ ಇದು ಮಾಡಬಾರ್ದು. ಪುಡಿ ಕಲರ್ ಚೆನ್ನಾಗಿ ಬರೋದಿಲ್ಲ, ಮತ್ತು ಪುಡಿನೂ ಸ್ಮೆಲ್ಲು ಚೆನ್ನಾಗಿರೋದಿಲ್ಲ, ಟೇಸ್ಟು ಕೂಡ ಚೇಂಜ್ ಆಗ್ಬಿಡುತ್ತೆ. ಸಾಕು ಇಷ್ಟದ ನೋಡಿ. ಇದು ನೋಡಿ, ಮತ್ತೆ ಹಿಂಗೆ ಸೊ ಸ್ವಲ್ಪನೇ ಹಾಕೊಂಡು ಎಲ್ಲ ಇದೇ ಥರ ಹುರ್ಕೋಬೇಕು. ಹುರ್ಕೊಂಡೆಲ್ಲ ನಾವು ಬೇರೆ ಒಂದು ಪಾತ್ರೆಗೆ ಹಾಕೋಬೇಕು. ಮತ್ತು ಪಾ ಪ್ಲಾಸ್ಟಿಕ್ ಪಾತ್ರೆಗೆಲ್ಲ ಹಾಕೋಕೆ ಹೋಗ್ಬಾರ್ದು, ಬಿಸಿ ಇರುತ್ತಲ್ವಾ, ಇದಾಗುತ್ತೆ. ಎಲ್ಲನೂ ಇದೇ ಥರ ನಾನು ಧನಿಯಾ ಎಲ್ಲ ಫಸ್ಟ್ ಇದೇ ಥರ ಎಲ್ಲ ಹುರ್ಕೋತೀನಿ. ಕಡಿಮೆ ಉರಿನೇ ಇಟ್ಕೊಂಡು ಫ್ರೈ ಮಾಡಬೇಕು. ನಾವು ಇದನ್ನು ತರಕಾರಿ ಸಾಂಬಾರು ಮತ್ತು ನಾನ್ ವೆಜ್ಜು ಮಟನ್ ಸಾಂಬಾರು, ಚಿಕನ್ ಸಾಂಬಾರಿಗೆಲ್ಲ ಇದೇ ಪುಡಿನೇ ಯೂಸ್ ಮಾಡ್ತೀವಿ. ಹಂಗಾಗಿ ನಾವು ಅದಕ್ಕೆ ಐಟಮ್ಸ್ ಎಲ್ಲ ಒಂದು ಮೀಡಿಯಮಲ್ಲಿ ಹಾಕ್ತೀವಿ. ಕಾಳು ಐಟಮ್ಸ್ ಎಲ್ಲ ಜಾಸ್ತಿ ಹಾಕಲ್ಲ. ನೋಡಿ, ಮೂರು ಕೆ ಜಿ ಧನಿಯಾ ಅಂದರೆ ಮುಕ್ಕಾಲು ಕೆ ಜಿಯಷ್ಟು ಬೇಳೆಗಳು ಕಾಳುಗಳು ಹಾಕ್ತೀವಿ. ನೋಡ್ಕೊಂಡು ಹಾಕಬೇಕು. ಅಂದರೆ ಇನ್ನೊಂದೇನು ಅಂದರೆ ಸಾಂಬಾರು, ಇದು ತರಕಾರಿ ಸಾಂಬಾರಿಗೂ ಕೂಡ ಹೊಂದ್ಕೋಬೇಕು, ನಾನ್ ವೆಜ್ ಮಟನ್ ಸಾಂಬಾರಿಗೂ ಕೂಡ ಹೊಂದ್ಕೋಬೇಕು. ನಾನ್ ವೆಜ್ ಮಟನ್ ಸಾಂಬಾರಿಗೆ ನಾವು ಏನು ಮಾಡ್ತೀವಿ ಅಂದರೆ ಮಸಾಲೆ ಮತ್ತೆ ಇಟ್ಕೋತೀವಿ, ಹಾಕ್ತೀವಿ ಅಲ್ವಾ, ಚಕ್ಕೆ ಲವಂಗ ಎಲ್ಲ ಕಡಲೆ ಎಲ್ಲ ಮತ್ತೆ ನಾನ್ ವೆಜ್ ಸಾಂಬಾರು ಮಾಡುವಾಗ ರುಬ್ಕೊಂಡೇ ರುಬ್ಕೋತೀವಿ. ಹಾಗಾಗಿ ನೋಡ್ಕೊಂಡು ಎರಡೂ ಸಾಂಬಾರಿಗೆ ಹೇಗೆ ಹೊಂದ್ಕೋಬೇಕೋ ಆ ರೀತಿ ನೋಡ್ಕೊಂಡು ಮಾಡ್ಕೋತೀವಿ ನಾವು. ಅದು ಎಲ್ಲ ಮಾಡಬಾರ್ದು, ಪುಡಿ ಚೆನ್ನಾಗಲ್ಲ. ನೋಡಿ ಆಯಿತು, ಧನಿಯಾ ಎಲ್ಲ ಹುರಿದು. ಈಗ ಕಾಳುಗಳು, ಕಡಲೆಕಾಳು ಒಂದು ಮುಕ್ಕಾಲು ಕೆ ಜಿಯಷ್ಟು ಹಾಕೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿ ಐತೆ. ಇದನ್ನು ಅಷ್ಟೇ ಕೈ ಬಿಡಬಾರ್ದು, ಕೀಸ್ಬಾರ್ದು, ಕಪ್ಪಾಗಬಾರ್ದು. ಕಪ್ಪಾದರೆ ಹೇಳಿದ್ನಲ್ಲ ಪುಡಿ ಚೆನ್ನಾಗಿರಲ್ಲ. ಕೈ ಬಿಡಬಾರ್ದು, ಎಲ್ಲ ಒಂದೇ ಹದವಾಗೆ ಹುರಿಬೇಕು ಕಾಳೆಲ್ಲ.
ಕಡಿಮೆ ಉರಿ ಇಟ್ಕೊಂಡೇ ಮಾಡಬೇಕು, ಇದು ನಿಧಾನವಾಗಿ ಮಾಡಬೇಕು, ತಾಳ್ಮೆಯಿಂದ. ಬೇಗ ಬೇಗ ಮಾಡಿಬಿಡೋಣ ಅಂತ ಅಂದರೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಆಚೆ ಹೊರಗಡೆ ಇದನ್ನ ದೊಡ್ಡ ಸ್ಟವ್ ಇಟ್ಕೊಂಡು ಕುಂತ್ಕೊಂಡು ಮಾಡ್ತಾಯಿದ್ದೀನಿ. ಅಡುಗೆ ಮನೇಲಿ ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಈ ಧನಿಯಾ ಜೊತೆಗೇನೆ ಹಾಕತ್ತಾ ಇದ್ದೀನಿ. ಹೀಗೆಲ್ಲ ಕಾಳನ್ನೂ ಎಲ್ಲ ಐಟಮ್ಸ್ನೂ ಹುರಿದ್ಬಿಟ್ಟು ಜೊತೆಗೇನೆ ಮಿಕ್ಸ್ ಮಾಡೋದು. ಹೆಸರು ಕಾಳು ಇದು ಇದು ಮುಕ್ಕಾಲು ಕೆ ಜಿ. ಇದನ್ನು ಕೂಡ ಅಷ್ಟೇ ಕಡಿಮೆ ಉರಿನಲ್ಲೇ ಇಟ್ಕೊಂಡು ಸೀಬಾರ್ದು, ಕಾಳು ಗುಂಡು ಗುಂಡಕ್ಕಾಗಬೇಕು, ಆ ಥರ ನೋಡ್ಕೊಂಡು ಹುರಿಬೇಕು. ನೋಡಿ ಹೆಸರು ಕಾಳು ಕಲರ್ ಚೇಂಜ್ ಆಯಿತಾ ಸ್ವಲ್ಪ. ಮತ್ತು ಕಲರು ಚೇಂಜ್ ಆಯ್ತದೆ, ಮತ್ತು ಅದು ಗಮ್ ಅಂತಿರ್ತವೆ ಕಾಳು ಆದಾಗ, ನೋಡ್ಕೋಬೇಕು. ನೋಡಿ ಆಯಿತು ಹೆಸರು ಕಾಳು ಎಲ್ಲ ಒಟ್ಟಿಗೆ ಹಾಕಬೇಕು. ಉದ್ದಿನಬೇಳೆ ನಾನು ಇಲ್ಲಿ ಅರ್ಧ ಕೆ ಜಿ ತಗೊಂಡಿದ್ದೀನಿ. ಗುಂಡು ಗುಂಡಕ್ಕೆ ಗಮ್ ಅಂತ ಪರಿಮಳ ಬರುತ್ತೆ ಹುರಿತಾ ಇದ್ದರೆ, ಗುಂಡು ಗುಂಡು ಕಾಯ್ತವೆ ಕಾಳೆಲ್ಲ. ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಯ್ತಾ ಐತೆ. ನೋಡಿ ರೆಡಿ ಆಯಿತು ಹೆಸರು ಉದ್ದಿನಬೇಳೆ ಇದು ಕೂಡ ಆಯಿತು ಅಷ್ಟೇ ಎಲ್ಲ. ಇದು ತೊಗರಿಬೇಳೆ, ಇದು ಮುಕ್ಕಾಲು ಕೆ ಜಿ. ಇದು ಕೂಡ ಅಷ್ಟೇ ಕಲರ್ ಚೇಂಜ್ ಆಯ್ತದೆ. ಎಲ್ಲ ಬೇಳೆ ಎಲ್ಲ ಹುರಿತಾ ಇದ್ದರೆ ಘಮ ಘಮ ಅಂತವೆ, ಕಲರು ಕೂಡ ಚೇಂಜ್ ಆಗಿ ಗುಂಡು ಗುಂಡು ಕಾಯ್ತವೆ ಕಾಳೆಲ್ಲ. ನೋಡ್ಕೋಬೇಕು ಆ ಥರ. ಅಂದರೆ ತಾಳ್ಮೆ ಬೇಕು, ನಿಧಾನಕ್ಕೆ ಮಾಡಬೇಕು, ಹುರಿಬೇಕು ಕಾಳೆಲ್ಲ. ಜಾಸ್ತಿ ಉರಿ ಇಟ್ಕೊಂಡು ಬೇಗ ಆಗಿಬಿಡಲಿ ಅಂತ ಜಾಸ್ತಿ ಉರಿ ಇಟ್ಕೊಂಡೆಲ್ಲ ಮಾಡಬಾರ್ದು, ನಿಧಾನಕ್ಕೆ ಮಾಡಬೇಕು. ಇದು ನಾವು ಆವಾಗಲಿಂದನೂ ನಮ್ಮ ಅಜ್ಜಿಯವ್ರ ಕಾಲದಿಂದನೂ ನಾವು ಹಿಂಗೇನೆ ಇದೇ ಥರನೇ ಪುಡಿ ಮಾಡೋದು. ವರ್ಷಕ್ಕೊಂದು ಸತಿ ಮಾಡ್ಕೊಳ್ಳೋದು. ಮಟನ್ ಸಾರಿಗೂ ಇದಕ್ಕೂ ಎರಡಕ್ಕೂ, ತರಕಾರಿ ಸಾಂಬಾರು ಎರಡಕ್ಕೂ ಕೂಡ ಆಗೋ ಥರನೇ ಸಾಂಬಾರು ಪುಡಿ ಮಾಡ್ಕೊಳ್ಳೋದು. ನಮ್ಮ ಕಡೆ ಈ ಥರ ಮಾಡೋದು. ಅದನ್ನು ನಿಮಗೂ ಕೂಡ ತೋರ್ಸೋಣ ಹೇಳೋಣ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ ವಿಡಿಯೋನ. ನೋಡಿ ಅದನ್ನು ನಾವು ಹೇಗೆ ಸ್ಟೋರೇಜ್ ಮಾಡಿ ಇಡ್ತೀವಿ ಒಂದು ವರ್ಷ, ಅದು ಏನು ಹುಳ ಆಗದೆ ಇರೋ ರೀತಿ, ಕೆಡದೆ ಇರೋ ರೀತಿ ಯಾವ ಥರ ಇಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ನೋಡಿ ಕಲರ್ ಚೇಂಜ್ ಆಯ್ತೈತೆ. ಸೀಬಾರ್ದು, ಕಪ್ಪಾಗಬಾರ್ದು ಕಾಳು. ಈ ಥರ ಕಲರು ಬ್ರೌನಾಗೆ ಕಲರ್ ಚೇಂಜ್ ಆಗಬೇಕು. ಕಪ್ಪಾಯಿತು ಅಂದರೆ ಮಾತ್ರ ಪುಡಿ ಚೆನ್ನಾಗಿ ಬರೋದಿಲ್ಲ. ನೋಡಿ ಕಲರ್ ಚೇಂಜ್ ಆಯ್ತೈತೆ, ಗುಂಡು ಗುಂಡಕ್ಕೆ ಗಮ್ ಅಂತವೆ ಕಾಳು ಬೇಳೆ.
ಅಕ್ಕಿ ಇದು ಒಂದು ಕಾಲು ಕೆ ಜಿ, ಒಂದು ಪಾವು ತಗೊಂಡಿದ್ದೀನಿ, ಕಾಲು ಕೆ ಜಿ ಬೇಕು ಇಷ್ಟು. ಅಕ್ಕಿ ಹಾಕೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ, ಮತ್ತು ಹಾಕಲೇಬೇಕು ಅಕ್ಕಿನ. ಇದು ಕೂಡ ಅಷ್ಟೇ, ಅಕ್ಕಿನ ಗುಂಡು ಗುಂಡಕ್ಕಾಗುತ್ತೆ, ಕಲ್ಲರು ಚೇಂಜ್ ವೈಟ್ ಬರುತ್ತೆ, ಗುಂಡು ಗುಂಡಕ್ಕಾಗುತ್ತೆ ನೋಡಿ. ಕಪ್ಪಾಗಬಾರ್ದು, ಕೈ ಬಿಡಬಾರ್ದು, ಕೈ ಆಡಿಸ್ತಾನೇ ಇರಬೇಕು. ಗುಂಡು ಗುಂಡಕ್ಕಾಗುತ್ತೆ ಅಕ್ಕಿ. ನೋಡಿ, ರೆಡಿ ಆಯಿತು ಅಕ್ಕಿ. ಇದು ಕೂಡ ಈಗ ಜೀರಿಗೆ ಹಾಕತ್ತಾ ಇದ್ದೀನಿ. ಅರ್ಧ ಕೆ ಜಿ ಐತೆ ಜೀರಿಗೆ. ಕಡಲೆ ಇದು ಅಷ್ಟೇ, ಸ್ವಲ್ಪ ಜಸ್ಟ್ ಬಿಸಿ ಆದರೆ ಸಾಕಿದು. ಕಡಲೆ ಬಿಸಿಲಲ್ಲಿ ಒಣಗಿಸಿದ್ದೀವಿ, ಹಾಗಾಗಿ ಸ್ವಲ್ಪ ಜಸ್ಟ್ ಬಿಸಿ ಅಷ್ಟೇ ಆಗಬೇಕಾಗಿರೋದು ಕಡಲೆ. ಸಾಸಿವೆ ಇದು ಅಷ್ಟೇ, ಸ್ವಲ್ಪ ಚಿಟಪಟ ಚಿಟಪಟ ಅಂತ ಸಿಡಿಯುತ್ತೆ, ಜಸ್ಟು ಇದು ಮಾಡಿದರೆ ಸಾಕು. ಮೆಣಸು, ಮೆಂತ್ಯ ಆಯಿತು. ಮೆಂತ್ಯ ಇದು ಜಸ್ಟ್ ಪಟ ಪಟ ಅಂತ ಸಿಡಿಯುತ್ತೆ, ನೋಡಿ ಕಲರ್ ಚೇಂಜ್ ಆಯಿತು. ಸಾಕು. ಲವಂಗ ಇದು ಹಂಗೆ ಬಿಸಿ ಆದರೆ ಸಾಕು. ಬಿಸಿಲಲ್ಲೆಲ್ಲ ಒಣಗಿಸಿರ್ತೀವಿ, ಇವೆಲ್ಲ ಉರಿಯೋದೇನು ಬೇಡ, ಬಿಸಿ ಆದರೆ ಸಾಕು. ಚಕ್ಕೆ ಇದು ಅಷ್ಟೇ, ಜಸ್ಟ್ ಬಿಸಿ ಆದರೆ ಸಾಕು. ಅರಿಶಿನ ಕೊಂಬು, ಕೊಂಬು ಇದನ್ನು ಕುಟ್ಬಿಟ್ಟು ಹಾಕಬೇಕು, ಹಂಗೆ ಹಾಕ್ಬಾರ್ದು. ಇದನ್ನು ಬೇರೆ ತಗೋತೀನಿ. ಕಲರ್ ಕುಟ್ಟಿ ಜಸ್ಟ್ ಹಿಂಗೆ ಹಾಕೋಣ. ಅಂದರೆ ಮಿಷಿನ್ಗೆ ಹಿಂಗೆ ದಪ್ಪ ದಪ್ಪಾಗಿ ಹಿಂಗೆ ಕೊಡಬಾರ್ದು, ಮಿಲ್ಲು ಕೊಡ್ತೀವಲ್ಲ ಅವರಲ್ಲಿ ಹಾಕ್ಸಲ್ಲ ಈ ಥರ ಕೊಟ್ಟರೆ ಗುಂಡು ಗುಂಡಕ್ಕೆ ಹಿಂಗೇನೆ ಸ್ವಲ್ಪ ಚೆಚ್ಬಿಟ್ಟೆಲ್ಲ ಹಿಂಗೆ ಕೊಡೋಣ.
ನೋಡಿ, ಕುಟ್ಟಿರೋ ಅರಿಶಿನನೂ ಕೂಡ ಅದ್ರ ಜೊತೆಗೆ ಸೇರಿಸಿ ಎಲ್ಲ ಮಿಕ್ಸ್ ಮಾಡಬೇಕೀಗ. ಇದೆಲ್ಲ ಈಗ ನೀಟಾಗೆ ಮಿಕ್ಸ್ ಮಾಡಬೇಕು ಒಟ್ಟಿಗೆಲ್ಲ. ಇದು ಹಾಗೆ ಕೊಡಬಾರ್ದು. ಹಾಗೆ ಕೊಟ್ಟರೆ ಒಂದು ಕಡೆ ಧನ್ಯ, ಒಂದು ಕಡೆ ಕಾಳು ಹಾಗೆ ಉಳ್ಕೊಳ್ಳುತ್ತೆ. ಎಲ್ಲ ನೀಟಾಗಿ ಫುಲ್ಲು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಆಮೇಲೆ ಮಿಲ್ಲು ಕೊಡಬೇಕು. ಅಂದರೆ ಬಿಸಿ ಇರುತ್ತಲ್ವಾ, ಬಿಸಿಲು ಹಾಕ್ಸ್ಬಾರ್ದು. ಮತ್ತು ಆದಷ್ಟು ಇದನ್ನು ಬೇಸಿಗೆ ಟೈಮಲ್ಲೇ ಪುಡಿ ಮಾಡಿಸ್ಕೋಬೇಕು ಸಾಂಬಾರು ಪುಡಿನ. ಏಕೆಂದರೆ ಕಾಳು, ಧನ್ಯ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಾಡಿಸ್ಕೊಳ್ಳೋದ್ರಿಂದ ಪುಡಿ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಹೆಚ್ಚಾಗಿ ಮಾಡ್ಕೊಂಡು ವರ್ಷ ಒಂದು ವರ್ಷ ಬರೋಕ್ಕೆ ಅಂತ ಇಟ್ಕೊಂಡು ಜಾಸ್ತಿ ಮಾಡ್ಕೋತೀವಲ್ವ, ಅದು ಪುಡಿ ಕೆಡಲ್ಲ, ಹಾಳಾಗಲ್ಲ. ಚೆನ್ನಾಗಿ ಬಿಸಿಲಲ್ಲಿ ಕಾಳು ಎಲ್ಲ ಒಣಗಿಸ್ಬಿಟ್ಟು ಮಾಡಿಸೋದ್ರಿಂದ. ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಧನ್ಯ, ಕಾಳು ಹಾಕಿರೋಂಥ ಎಲ್ಲ ಐಟಮ್ಸು ಹೊಂದ್ಕೋಬೇಕು ಫುಲ್ಲು. ಅಲ್ಲ, ಕಾಳೆಲ್ಲ ಹುರಿದು ರೆಡಿ ಮಾಡೋ ಅಷ್ಟರಲ್ಲಿ ಮೆಣಸಿನ್ಕಾಯಿ ಕೂಡ ಎಲ್ಲ ಒಣಗೈತೆ. ನಾನು ಎರಡು ದಿವಸ ಒಣಗಿಸಿದ್ದೀನಿ ಮೆಣಸಿನ್ಕಾಯಿ, ನೆನ್ನೆನೂ ಒಣಗಿಸಿದೆ ಮತ್ತು ಕ್ಲೀನ್ ಮಾಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಾಗೈತೆ. ಈಗ ಇದು ಇದೇ ಥರ ಕೊಟ್ಟರೆ ಮಿಷಿನಲ್ಲಿ ಮಿಲ್ಲರು ಹಾಕಲ್ಲ, ಅದನ್ನು ಪುಡಿ ಮಾಡಬೇಕು. ಇದನ್ನು ಈಗ ನಾನು ಹೇಗೆ ಪುಡಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಘಾಟಾಗುತ್ತೆ ಮೆಣಸಿನ್ಕಾಯಿ ಅಂದರೆ ಸುಮ್ಮನೆ ಪುಡಿ ಮಾಡೋಕ್ಕಾಗೋದಿಲ್ಲ. ಒಂದು ಐಡಿಯಾ ಐತೆ, ನಾನು ಐಡಿಯಾ ಹೇಳ್ಕೊಡ್ತೀನಿ ನೋಡಿ. ಮತ್ತು ನಾನು ಇದು ತೊಟ್ಟೆಲ್ಲ ತೆಗಿಯೋಕ್ಕೆ ಹೋಗಲ್ಲ, ಏಕೆಂದರೆ ಆವಾಗಲಿಂದನೂ ನಮ್ಮ ಮನೇಲಿ ನಮ್ಮ ಅಜ್ಜಿಯರ ಕಾಲದಿಂದನೂ ಅಷ್ಟೇ, ನಮ್ಮ ಅಜ್ಜಿಯರು ಖಾರ ಇರೋದು ಈ ತೊಟ್ಟಲ್ಲೇ ತೆಗಿಬಾರ್ದು ಅಂತ ಹೇಳೋರು. ಹಾಗಾಗಿ ನಾನು ಅವತ್ತಿಂದನೂ ಕೂಡ ಏನು ಈ ತೊಟ್ಟೇನು ಕ್ಲೀನ್ ಮಾಡಲ್ಲ, ಜಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ ಅಷ್ಟೇ. ತೊಟ್ಟು ಇದೆಲ್ಲ ಏನು ತೆಗೆದು ಬಿಸಾಕಲ್ಲ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಈ ಮೆಣ್ ಈ ಮೆಣಸಿನ್ಕಾಯಿ ಎಲ್ಲನೂ ಕೂಡ ಒಟ್ಟಿಗೆ ಹಾಕತ್ತೀನಿ. ಎಲ್ಲ ಕ್ಲೀನ್ ಮಾಡಿ ಆಗೈತೆ, ಒಣಗಿದೆ, ಚೆನ್ನಾಗಿ ಒಣಗೈತೆ ನೋಡಿ. ಜಸ್ಟ್ ಹಿಂಗೆ ಮುರಿದ್ರೂ ಕೂಡ ಎಷ್ಟು ಚೆನ್ನಾಗಿ ಎಲ್ಲ ಮುರ್ಕತೈತೆ. ಎಲ್ಲ ತಗೋಬೇಕು ಈ ಥರದೊಂದು ಚೀಲ ತಗೊಂಡು, ಅಂದರೆ ಪ್ಲಾಸ್ಟಿಕ್ಕೇ ಆಗಬೇಕು, ಸ್ವಲ್ಪ ಈ ಥರ ಕವರು ಇರೋವಂಥದ್ದು. ಕಾಟ್ ಇನ್ನೊಂದು ಥರ ಅಕ್ಕಿ ಚೀಲ ಎಲ್ಲ ಬರ್ತಾವಲ್ಲ, ಅವಾದರೆ ಆಗೋದಿಲ್ಲ. ಈ ಥರ ಪ್ಲಾಸ್ಟಿಕ್ ತಗಬೇಕು. ಈ ಥರ ತಗೊಂಡು ಅದರೊಳಗಡೆಗೆ ಹಾಕೊಳ್ಳೋಣ ಮೆಣಸಿನ್ಕಾಯಿ, ಎಲ್ಲ ಮೆಣಸಿನ್ಕಾಯಿನೂ ಇದ್ರೊಳಗಡೆ ಸೇರಿಸ್ಕೊಳ್ಳೋಣ.
ಬ್ಯಾಡಿಗೆ ಮೆಣಸಿನ್ಕಾಯಿನೂ ಕೂಡ ಅದರೊಳಗೆ ಸೇರಿಸ್ಬೇಕು. ಅದು ಕೂಡ ನೋಡಿ, ಅದು ಕೂಡ ಜಸ್ಟ್ ನೋಡಿ ಚೆನ್ನಾಗಿ ಒಣಗೈತೆ. ಮುರಿದ್ರೆ ಹಾಗೆ ಎಲ್ಲ ಮುರ್ಕತ್ತೈತೆ. ಅದನ್ನು ಕೂಡ ಸೇರಿಸ. ಇದನ್ನು ಕೂಡ ಚೆನ್ನಾಗಿ ಒಣಗೈತೆ ನೋಡಿ, ಅದನ್ನು ಎಲ್ಲ ಪುಡಿ ಪುಡಿ ಆಗುತ್ತೆ. ಕೈ ಹಿಂಗೆ ಇಟ್ಕೊಬಿಡೋಣ, ಎಲ್ಲ ಕಟ್ಟಿದ್ರು ಆಗುತ್ತೆ ದಾರದಲ್ಲಿ. ನನಗೆ ಕಟ್ಟಲ್ಲ, ಈ ಥರ ಒಂದು ದೊಣ್ಣೆ ತಗೊಂಡು ಇಷ್ಟೇ ಎಲ್ಲ ಪುಡಿ ಆಗುತ್ತೆ. ಅಂದರೆ ಚೆನ್ನಾಗೆಲ್ಲ ಒಣಗಿರುತ್ತಲ್ಲ ಬಿಸಿಲಲ್ಲಿ, ಚೆನ್ನಾಗೆಲ್ಲ ಪುಡಿ ಆಗುತ್ತೆ. ಮೆಣಸಿನ್ಕಾಯಿ ನಾವು ಯಾಕೆ ಹುರಿಯಲ್ಲ ಅಂದರೆ, ನಾವು ಒಂದು ವರ್ಷ ಇಡ್ತೀವಲ್ವ ಪುಡಿನ, ಹಾಗಾಗಿ ನಾವು ಮೆಣಸಿನ್ಕಾಯಿನ ಹುರಿಯಕ್ಕೆ ಹೋಗಲ್ಲ. ಕೆಲವರು ಎಣ್ಣೆ ಹಾಕ್ಬಿಟ್ಟು ಹುರಿತಾರೆ ಮೆಣಸಿನ್ಕಾಯಿನ. ಎಣ್ಣೆ ಹಾಕಿ ಹುರಿದ್ರೆ ಒಂದು ವರ್ಷ ಎಲ್ಲ ಇಡೋಕ್ಕಾಗಲ್ಲ, ಎಣ್ಣೆ ಹಾಕಿರ್ತೀವಲ್ಲ, ಹಂಗಾಗಿ ನಾವು ಅದಕ್ಕೆ ಏನು ಹುರಿಯಕ್ಕೆ ಹೋಗಲ್ಲ ಮೆಣಸಿನ್ಕಾಯಿನ. ಹಿಂಗೆ ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು. ಎರಡು ದಿವಸ ಒಣಗಿಸಿದ್ರೆ, ಈಗಂತೂ ಒಂದೇ ದಿವಸ ಸಾಕು. ನಾ ಆದ್ರೂ ಎರಡು ದಿವಸ ನೆನ್ನೆನೂ ಒಣಗಿಸಿದೆ, ಮತ್ತು ಇವತ್ತು ಒಣಗಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಜಸ್ಟ್ ಎಲ್ಲ ಒಂದೇಟಿಗೆ ಎಲ್ಲ ಪುಡಿ ಆಗ್ಬಿಡುತ್ತೆ. ಇದೆಲ್ಲ ಆದಮೇಲೆ ಮತ್ತೆ ಅದೆಲ್ಲ ಧನಿಯಾ ಕಾಳು ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಪುಡಿಯಾಗೋಯ್ತು. ಚಿಲ್ಲಿ ಫ್ಲೇಕ್ಸ್ ಅಷ್ಟೆ. ಅಂದರೆ ಹಂಗೆ ಹಾಕಲ್ಲ ಮಿಕ್ಸಿನಲ್ಲಿ, ಹಂಗಾಗಿ ಪುಡಿ ಮಾಡಬೇಕಷ್ಟೆ. ರೆಡಿ ಆಯಿತು. ಈಗ ಇದಕ್ಕೆ ಹುರಿದಿರೋ ಧನಿಯಾ ಕಾಳು ಎಲ್ಲ ಸೇರಿಸಿ ಫುಲ್ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಇಲ್ಲ ಅಂದರೆ ಮೆಣಸಿನ್ಕಾಯಿ ಸಪ್ರೇಟು ಧನಿಯಾ ಸಪ್ರೇಟ್ ಆಗಿಬಿಡುತ್ತೆ. ಎಲ್ಲ ನೀಟಾಗಿ ಫುಲ್ ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಹೊತ್ತು ಬಿಟ್ಟು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಸೊಪ್ಪು ಒಣಗಿಸಿಟ್ಟಿದೆ, ಎಲ್ಲ ಮಿಕ್ಸ್ ಮಾಡಬೇಕು. ಈಗೆಲ್ಲ ಮೆಣಸಿನ್ಕಾಯಿ ಎಲ್ಲ ಒಟ್ಟಾಗಿ ಹೊಂದ್ಕೋಬೇಕು. ಅದಕ್ಕೆ ಒಂದು ದೊಡ್ಡದು ಟಬ್ಗೆ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಮೆಣಸಿನ್ಕಾಯಿ ಎಲ್ಲ. ಇಲ್ಲಾಂದರೆ ಖಾರ ಒಂದು ಕಡೆ ಸಪ್ರೇಟ್ ಆಗಿಬಿಡುತ್ತೆ, ಧನಿಯಾ ಒಂದು ಕಡೆ ಸಪ್ರೇಟ್ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಎಲ್ಲ ಒಟ್ಟಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಲ್ಲು ಕೊಡಬೇಕು. ಮಾಡಿಸ್ಕೊಂಬಂದಿದ್ದಾಯಿತು. ಇದು ಚೀಲದಲ್ಲಿ ಮಾಡಿಸ್ಕೊಂಬಂದಿದ್ದೀವಿ. ಅದು ಚೀಲದಲ್ಲಿ ಇಡಬಾರ್ದು, ಬಿಸಿ ಇರುತ್ತೆ ತುಂಬ ಪುಡಿ, ಇಲ್ಲಾಂದರೆ ಕಲರ್ ಕ ಬ್ಲ್ಯಾಕ್ ಬಂದ್ಬಿಡುತ್ತೆ ಹಾಗೆ ಬಿಸಿಗೆ ಚೀಲದಲ್ಲಿ ಇಟ್ಟರೆ. ಇದನ್ನು ಕೆಳಗಡೆ ಹಾರಿಕ್ಬೇಕು ನೆಲದಲ್ಲಿ. ಸಖತ್ ಬಿಸಿ ಇರುತ್ತೆ, ಮುಟ್ಟಕ್ಕಾಗಲ್ಲ, ಕೈಯಲ್ಲಿ ಮುಟ್ಟಕ್ಕಾಗಲ್ಲ, ಅಷ್ಟು ಬಿಸಿ ಐತೆ.
ಮಿಲ್ಗೆ ಹಾಕ್ಸಿರ್ತೀವಲ್ಲ, ಹಂಗಾಗಿ ಇದನ್ನು ಫುಲ್ಲು ಆರಿಕ್ಬೇಕು. ಇವತ್ತು ಫುಲ್ಲು ಹಿಂಗೆ ಆರಿಕ್ಟ್ರೆ ಅದು ಫುಲ್ಲು ಎಲ್ಲ ತಣ್ಣಗಾಗಬೇಕು. ಆಮೇಲೆ ಚೆನ್ನಾಗೆ ಇವತ್ತು ಫುಲ್ ಬಿಡ್ತೀನಿ ನೈಟ್ ಫುಲ್ಲು. ನಾಳೆ ಬೆಳಗ್ಗೆಗೆ ಜರಡಿ ಹಿಡಿದು ಬಾಕ್ಸ್ ಮಾಡಿ ಇಡ್ತೀನಿ. ಹತ್ರ ಎಲ್ಲಾರ ಇದ್ದರೆ ಒಂದು ಬಾಕ್ಸಲ್ಲಿ ಹಾಕ್ಸ್ಕೊಂಬರ್ಬೋದು. ನಾನು ಸ್ವಲ್ಪ ನನಗೆ ಮಿಲ್ಲು ದೂರ ಇರೋದ್ರಿಂದ ಆ ಚೀಲದಲ್ಲೇ ಹಾಕಿಸ್ಕೊಂಬಂದೆ. ನೋಡಿ ಫುಲ್ಲು ಹಿಂಗೆ ಆರಿಡಬೇಕು. ಚೀಲದಲ್ಲಿ ಹಾಕ್ಸಿ ಚೀಲದಲ್ಲಿ ಮಾತ್ರ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಬಾಕ್ಸಲ್ಲಿ ಹಾಕ್ಸಿದ್ರು ಅಷ್ಟೇ, ಬಾಕ್ಸಲ್ಲಿ ಇಡಬಾರ್ದು. ಈ ಥರ ನೆಲದಲ್ಲಿ ಆರಿಡಬೇಕು. ಪುಡಿ ಮಾಡಿಸ್ಕೊಂಬಂದು ಆರಿಕ್ಕಿದೆ. ಅದು ನಾನು ನೈಟು ಹಾಕಿಸ್ಕೊಂಬಂದು ಆರಿಟ್ಟಿದ್ದೆ. ಅದು ಫುಲ್ಲು ಎಲ್ಲ ತಣ್ಣಗಾದ್ಮೇಲೆ ಜಾಡಿ ಹಿಡಿದು ಬಾಕ್ಸ್ಗೆ ಹಾಕೋಬೇಕು. ಮತ್ತು ಎಲ್ಲ ಒಂದು ಸತಿ ಫುಲ್ಲು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನೋಡ್ತಾ ಇರ್ಬೋದು ಕಲರು ಎಲ್ಲ ಕೂಡ ಎಷ್ಟು ಚೆನ್ನಾಗಿದೆ. ಇದು ಒಂದು ಸತಿ ಚೆನ್ನಾಗೆಲ್ಲ ಫುಲ್ಲು ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಜಡೆ ಹಿಡಿತೀನಿ. ಎಲ್ಲ ಮಿಕ್ಸ್ ಮಾಡಿದೆ. ಮೂರು ಕೆ ಜಿ ಧನಿಯಾಗೆ ಎಷ್ಟೆಷ್ಟು ಕಾಳು ಎಲ್ಲ ಹಾಕೊಂಡಿದ್ದು ಅಂತ ಹೇಳಿದ್ದೀನಿ. ಒಂಬತ್ತು ಕೆ ಜಿ ಪುಡಿಯಾಗಿದೆ ಮೂರು ಕೆ ಜಿ ಧನಿಯಾ ಮಾಡಿಸಿರೋದಕ್ಕೆ. ಸಾಂಬಾರು ಪುಡಿ ಒಂದು ಒಂಬತ್ತು ಕೆ ಜಿ ಆಗಿದೆ. ಇದು ನನಗೆ ಮಿನಿಮಮ್ಮು ಒಂದರಿಂದ ಒಂದೂವರೆ ವರ್ಷ ಬರುತ್ತೆ. ಇದನ್ನು ಸ್ಟೋರೇಜ್ ಮಾಡ್ಕೊಳ್ಳೋದು ಕೆಟ್ಟದಾಗೆ ಹೇಗೆ ಅನ್ನೋದನ್ನ ಹೇಳ್ತೀನಿ. ಜರಡೆ ಇಟ್ಕೊತಾ ಇದ್ದೀನಿ ಇದರಲ್ಲಿ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ ಪುಡಿ. ಕೆಲವು ಕೆಲವು ತಾ ನೀಟಾಗಿ ಹಾಕೋದಿಲ್ಲ, ದಪ್ಪ ದಪ್ಪ ಹಾಕ್ಬಿಟ್ಟಿರ್ತಾರೆ. ನೋಡ್ಕೊಂಡು ಹಾಕ್ಸ್ಕೋಬೇಕು, ನೈಸ್ ಇರಬೇಕು ಪುಡಿ. ಫೈನಲಿ ಎಲ್ಲ ಜರಡೆ ಹಿಡ್ದಾಯಿತು ನೋಡಿ. ಇಷ್ಟೆಲ್ಲ ಪುಡಿ ಜರಡೆ ಹಿಡ್ದಿದ್ದಕ್ಕೆ ನೋಡಿ ಅದರೊಳಗಡೆ ಏನಿಲ್ಲ, ಎಷ್ಟು ನೈಸಾಗಿ ಬಂದೈತೆ ಏನೋ ಅದು. ಈ ಥರ ಒಂದು ಬಾಕ್ಸ್ ತೊಗೊಂಡು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೋತೀವಿ. ಇದು ಒಂದು ವರ್ಷ ಆದರೂ ಏನೂ ಕೆಡಲ್ಲ. ಅಂದರೆ ಮತ್ತೆ ಇದನ್ನು ಪುಡಿ ತೊಗೋಬೇಕಾದ್ರೆ ನಾವು ಇದರಿಂದ ಕೈಯೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಈ ಥರದ್ದು ಏನಾದರೂ ಒಂದು ಸೌಟು ಏನಾದರೂ ತಗೊಂಡು, ಅದು ತ್ಯಾವ ಇರಬಾರ್ದು, ತಗೊಂಡು ಅದನ್ನು ನಾವು ಡೈಲಿ ಹಾಕೋ ಒಂದು ಬಾಕ್ಸ್ಗೆ ಹಾಕಬೇಕು.
ಈ ಬಾಕ್ಸ್ಗೆ ತುಂಬ ಆಗೈತೆ, ತುಂಬ ಹಾಕಿದ್ದೀನಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಇಡೀ ಉಪ್ಪು ಮೇಲ್ಗಡೆ ಒಂದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಮುಚ್ಚಳ ಹಾಕಿಟ್ರೆ ಏನೂ ಆಗಲ್ಲ. ಒಂದು ವರ್ಷ ಒಂದೂವರೆ ವರ್ಷ ಆದರೂ ಕೂಡ ಪುಡಿ ಏನೂ ಹಾಳಾಗಲ್ಲ. ಆದರೆ ನಾವು ಪುಡಿನ ಮತ್ತೆ ತಗೋಬೇಕು, ಬಳಸಬೇಕಾದಾಗ ನೋಡಿ ಡೈಲಿ ಯೂಸಿಗೆ ಒಂದು ಬಾಕ್ಸ್ ಇಟ್ಕೊಂಡಿರ್ತೀವಿ, ಅದಕ್ಕೆ ಬಳಸಬೇಕಾದಾಗ ನಾವು ತ್ಯಾವ ನೀರಿನ ಅಂಶ ಏನೂ ತಗ್ಲಿಸ್ಬಾರ್ದು. ನೋಡಿ ಈ ಥರ ಏನಾದರೂ ಒಂದು ಸೌಟು ಏನಾದರೂ ತಗೊಂಡು ಅದರಿಂದ ಹಾಕೋಬೇಕು. ಕೈ ಹಾಕಕ್ಕೆ ಹೋಗ್ಬಾರ್ದು. ಕೈ ಕೈ ಹಾಕಿದರೆ ಅದರೊಳಗಡೆಗೆ ಹುಳ ಆಗೋ ಚಾನ್ಸ್ ಇರುತ್ತೆ. ಆ ಥರ ಹಾಕೋಬೇಕು. ನೋಡಿ ಈ ಥರ ಮಾಡಿಟ್ಕೊಂಡ್ರೆ ಒಂದು ವರ್ಷ ಕೂಡ ಏನೂ ಆಗಲ್ಲ ಪುಡಿ. ಈ ಥರ ಸ್ಟೋರ್ ಸ್ಟೋರ್ ಮಾಡಿಟ್ಕೊಂಡ್ರೆ. ಈಗ ಇದು ರೆಡಿ ಆಯಿತು. ನಾನು ಮಿಕ್ಕಿದ್ದು ಇನ್ನೊಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡ್ಕೊತೀನಿ. ಈಗ ಮಿಕ್ಕಿದ್ದು ಇನ್ನೊಂದು ಸ್ವಲ್ಪ ಇನ್ನೊಂದು ಬಾಕ್ಸ್ಗೆ ಹಾಕಿಟ್ಕೊತೀನಿ ಇದನ್ನು. ಇದು ಡೈಲಿ ಯೂಸ್ ಮಾಡೋಕ್ಕೆ ಅಂತ ಈ ಬಾಕ್ಸಿಗೆ ಹಾಕಿಟ್ಕೊತೀನಿ. ಇದಕ್ಕೆ ಡೈಲಿ ಯೂಸ್ ಮಾಡ್ಕೊಂಡು ಇದಕ್ಕೊಂದು ಸ್ಪೂನ್ ಹಾಕಿಟ್ಕೊಳ್ಳೋದು. ಇದು ಖಾಲಿ ಆದಾಗ ಈ ಬಾಕ್ಸಿಂದ ತೆಗೆದು ಈ ಬಾಕ್ಸ್ಗೆ ಹಾಕೊಳ್ಳೋದು, ಆ ಥರ ಮಾಡ್ಕೋಬೇಕು. ನಾವು ಡೈರೆಕ್ಟು ಆ ಬಾಕ್ಸಿಂದನೇ ತೆಗ್ದು ಹಾಕೊಳಕ್ಕೆ ಹೋಗ್ಬಾರ್ದು. ನೀರು ಎಲ್ಲ ತ್ಯಾವ ಎಲ್ಲ ತಗ್ಲಬಾರ್ದು. ಈ ಥರ ಚಿಕ್ಕ ಬಾಕ್ಸ್ ಇಟ್ಕೊಂಡು ಇದಕ್ಕೊಂದು ಸ್ಪೂನ್ ಹಾಕಿಟ್ಕೊಂಡು ಡೈಲಿ ಯೂಸ್ ಮಾಡ್ಕೋಬೋದು. ಈ ಮಿಕ್ಕಿದೆಲ್ಲ ಈ ಬಾಕ್ಸ್ಗೆ ಸ್ಟೋರ್ ಮಾಡಿದ್ದೀನಿ. ಈಗ ಎರಡು ಬಾಕ್ಸು ಕೂಡ ಸ್ಟೋರ್ ಮಾಡಿಡ್ತೀನಿ, ಏನೂ ಆಗಲ್ಲ. ಫಸ್ಟು ಈ ಬಾಕ್ಸಿಂದ ಖಾಲಿ ಮಾಡ್ತೀನಿ, ಆಮೇಲೆ ಆ ಬಾಕ್ಸು ಯೂಸ್ ಮಾಡ್ತೀನಿ. ನೋಡಿ ಈ ಥರ ಮೂರು ಕೆ ಜಿ ಮಾಡಿಸ್ ಮಾಡಿಕೊಂಡ್ರೆ ನಮಗೊಂದು ಒಂದೂವರೆ ವರ್ಷ ಬರುತ್ತೆ ನಮಗೆ. ನಾವು ಇದು ನಾನ್ ವೆಜ್ಜು ವೆಜ್ಜು ಸಾಂಬಾರು ಎರಡಕ್ಕೂ ಬಳಸೋದ್ರಿಂದ ನಮ್ಗೆ ಅಷ್ಟು ಬರುತ್ತೆ. ನಾನು ಪ್ರತಿ ವರ್ಷವೂ ಅಷ್ಟೇ ಈ ಥರ ಮಾಡಿಸಿ ಮಡಿಕತ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನೀವು ಒಂದು ಸತಿ ಟ್ರೈ ಮಾಡಿ. Thank you friend. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.